ಈಗ ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ. ಬಿಹಾರದಲ್ಲಿ ಆಗಿದ್ದು ಇಲ್ಲಿ ಆಗಕ್ಕೆ ಸಾಧ್ಯನಾ ಅಂತ ಇವತ್ತಿನ ಪರಿಸ್ಥಿತಿನಲ್ಲಿ?
ನೋಡಿ, ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಮತ್ತೆ ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾದರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಪೂಜ್ಯ ತಂದೆಯವರ ಸರ್ಕಾರಕ್ಕೆ ಯಾವುದೇ ರೀತಿ ವ್ಯತ್ಯಾಸ ಇರುವುದಿಲ್ಲ. ಇವರು ಹಿಂದೂಗಳನ್ನು ರಕ್ಷಣೆ ಮಾಡಿಲ್ಲ, ಪೂಜ್ಯ ತಂದೆಯವರಾಗಲಿ ಹಿಂದಿರುವಂಥ ನಮ್ಮ ಸರ್ಕಾರದವರು. ಅದಕ್ಕೇ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಹೀನಾಯವಾಗಿ ಸೋಲಿಕ್ಕೆ ಕಾರಣ ಹಿಂದೂ ಪರವಾದಂಥ ಯಾವುದೇ ಗಟ್ಟಿ ನಿರ್ಣಯ ತಗೊಳ್ಳಿಲ್ಲ, ಭ್ರಷ್ಟಾಚಾರ ಮಾಡಿದ್ರು. ಆ ಭ್ರಷ್ಟಾಚಾರದ ಫೈಲ್ಗಳನ್ನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಟ್ಟುಕೊಂಡು ಈ ರಾಜ್ಯದ ಎರಡು ವರ್ಷ ಯಶಸ್ವಿಯಾಗಿ ಪೂರೈಸಿದಂಥ ಪೂಜ್ಯ ತಂದೆಯವರ ಕಿರಿಯ ಮಗ ಒಂದು ದಿವಸನೂ ಸಿದ್ದರಾಮಯ್ಯವರ ಬಗ್ಗೆ, ಡಿ ಕೆ ಶಿವಕುಮಾರ್ ಬಗ್ಗೆ ವಿಧಾನಸಭೆಯಲ್ಲಿ ಮಾತನಾಡಲಿಲ್ಲ. ಮೊನ್ನೆ ಅದೇನು ಆರ್ ಸಿ ಬಿ ದೊಡ್ಡ ಘಟನೆ, ಹನ್ನೊಂದು ಜನ ಏನೋ ಮರ ಇದು ಆಯಿತು, ಅಪ ಅಪ ಕಾಲು ತುಳಿತ ಆಯ್ತಲ್ಲ, ಅವಾಗ ಪೂಜ್ಯ ತಂದೆಯವರ ಮಗ ವಿಧಾನಸಭೆಯಲ್ಲಿ ಕುಂಡಿರಲಿಲ್ಲ. ಹಿಂದೂ ವಿರೋಧಿ ಬಜೆಟನ್ನು ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಏನು ಓದಿದ್ರು, ಬಜೆಟ್ ಮೇಲೆ ಭಾಷಣದಲ್ಲಿ ಪೂಜ್ಯ ತಂದೆಯವರ ಮಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿನಂದನೆ ಸಲ್ಲಿಸಿ, ಇಷ್ಟು ದೊಡ್ಡ ಬಜೆಟನ್ನು ಕೊಟ್ಟಿದ್ದೀರಿ, ಸುದೀರ್ಘವಾದ ಬಜೆಟ್ ಕೊಟ್ಟಿದ್ದೀರಿ, ಧನ್ಯವಾದ ಅಂತ ಹೇಳಿದ್ರು. ಒಂದು ಸಲ ಅಂತರೂ.